ನಿಮಗೆ ನಿಮ್ಮ ಪ್ರೀತಿ ಹೇಗಿರಬೇಕು ಅಂತ, ನೀವು ಯಾವ ಥರ ಪ್ರೀತಿನ ಬಯಸ್ತೀರಾ ಆ್ಯಂಡ್ ನೀವು ಮದುವೆ ಆಗೋ ಹುಡುಗ ಹೇಗಿರ್ಬೇಕು ಒಂದು ಆಸೆ ಇರುತ್ತಲ್ಲ. ನಾನು ಅವತ್ತು ಕೇಳಿದೆ ಅವ್ರಿಗೆ, ಅವ್ರದ್ದು ಬೇರೆ ಥರ ಉತ್ತರ, ನಿಮ್ಮದು ಉತ್ತರ ಒಂದು ಇರುತ್ತಲ್ಲ. ಏ ನಮಗೆ ಕ್ವಶನ್ ಇರುತ್ತೆ, ashika ranganath ಮದುವೆ ಆಗೋ ಹುಡುಗ ಹೇಗಿರಬೇಕು, ಹೇಗಿರ್ತಾರೆ, ಹೇಗಿರ್ಬೇಕು, ಅವ್ರಿಗೆ ಆಸೆ ಹೇಗಿದೆ ಅಂತ ಒಂದು ಇರುತ್ತಲ್ಲ ಕ್ವಶನ್, ಅದಕ್ಕೆ ಕೇಳ್ತಾರೆ.
ಅವ್ರು ಕೊಡೋ ಟಾರ್ಚರ್ಗಳು ತಡ್ಕೋಬೇಕು.
ಟಾರ್ಚರ್ ಕೊಟ್ಟಿದ್ದೀನಿ ನಾನು.
ಅವ್ರು ಬೆಳಿಗ್ಗೆ ನಾಲ್ಕು ಗಂಟೆಗೆ ಎಬ್ಬಿಸ್ತಾರೆ, ಬನ್ನಿ ವರ್ಕೌಟ್ಗೆ ಹೋಗೋಣ ಅಂತಾರೆ.
ಹಾಂ
ಮೂರು ಗಂಟೆಗೆ ಎರಡು ಗಂಟೆಗೆ ಮಲಗೋ ಅಂತ ಯಾರೋ ಗಂಡ ಸಿಕ್ಕಿದ್ರೆ ಅವ್ನು ಒನ್ ಅವರ್ ಅಷ್ಟೇ ನಿದ್ದೆ,
ನಾಲ್ಕು ಗಂಟೆಗೆ ಹಾಂ ಅಷ್ಟೇ ಮಲ್ಕೋಬೇಕು ಅಷ್ಟೇ.
ಅದಕ್ಕೆ ಅಂತವ್ರನ್ನ ಸೆಲೆಕ್ಟೇ ಮಾಡ್ಕೊಳ್ಳಲ್ಲ ಫಸ್ಟ್ ಕ್ಯಾಟಗರಿ.
ನಾಲ್ಕು ಗಂಟೆಗೆ ಎದ್ಬಿಡ್ತೀರಾ?
ನಾಲ್ಕು ಅಂದ್ರೆ that is exaggerated.
ಮೂರು ಮುಕ್ಕಾಲು
ಇಲ್ಲ ಇಲ್ಲ ಇಲ್ಲ, ಏನೋ ಒಂದ್ ಸ್ವಲ್ಪ ದಿನ ವರ್ಕೌಟ್ ಗೆದ್ದು ಬನ್ನಿ ಅಂತ ಕರ್ಕೊಂಡು ಹೋದಾಗ ಬರ್ತೀನಿ ಬರ್ತೀನಿ ಅನ್ನೋರು, ಒಳಗೆ ಹಿಂಗೆಲ್ಲ ಬೈಕೊಂಡ್ ಬರೋರು ಅಂತ ನಂಗೆ ಗೊತ್ತಿರ್ಲಿಲ್ಲ ಆಯ್ತಾ.
ಹಾಂ ಬರ್ತಾ ಇದ್ರು.
ಆಮೇಲೆ ಹಾ ಬರ್ತಾ ಇದ್ರು, ಬಂದ್ ಮಾಡ್ತಾ ಇದ್ರು.
ಹಾಂ ಹಾಂ
ಸೊ ನನ್ಗೇನಂದ್ರೆ ಡಿಸಿಪ್ಲಿನ್ ಇರ್ಬೇಕು ಲೈಫಲ್ಲಿ, ಟೈಮ್ ಟು ಟೈಮ್ ವರ್ಕೌಟ್ಸ್ ಆಗಿರಲಿ, ಊಟ ತಿಂಡಿ ಆಗಿರಲಿ, ಆ್ಯಂಡ್ ಕೆಲ್ಸದ ವಿಚಾರದಲ್ಲಿ ಒಂದು ಪ್ರಾಮಾಣಿಕತೆ ಇರಬೇಕು,
ಹಾಂ ಹ್ಞೂ
ನಿದ್ದೆ ಕರೆಕ್ಟಾಗಿ ಮಾಡಬೇಕು.
ನಿದ್ದೆ ಕರೆಕ್ಟ್ ಮಾಡಿ, everything opposite to Dushyanth should be like. My God. ಇಲ್ಲ, ಕೆಸ್ ಕೆಲಸದ ವಿಷಯದಲ್ಲಿ ಅವರು ಪ್ರಾಮಾಣಿಕವಾಗಿದ್ದಾರೆ, ಅದೊಂದು ಬಿಟ್ಟು ಬೇರೆ ಎಲ್ಲ ವಿಷಯದಲ್ಲೂ ಆಪೋಸಿಟ್ ಆಗಿರ್ಬೇಕು.
ಹಾಂ ಹಾಂ ಏ ಬಟ್ ನೀವಿಬ್ರು ತುಂಬಾ ಕ್ಯೂಟ್ ಅನಿಸ್ತೀರಪ್ಪ, ಸಿಕ್ಕಾಪಟ್ಟೆ ಕ್ಯೂಟ್ ಜೋಡಿ ನೀವು ಆ್ಯಕ್ಚುಲಿ.
ನನಗೆ ಆಪೋಸಿಟ್ ಇದ್ರೆ ಸಾಕು.
ಇಲ್ಲ, is a very good friend, but ಅದೇ ಆ ಕ್ಲೋಸ್ನೆಸ್ ಇರೋದಕ್ಕೆ ಇಷ್ಟು ಕಾಲೆಳಿತೀವಿ ಇಬ್ರು.
ಹಾಂ ಹ್ಞೂ
ಅದು ಬಿಟ್ಟರೆ ಆಬ್ವಿಯಸ್ಲಿ ಪ್ರೀತಿಯಿಂದ ನೋಡ್ಕೊಳ್ಬೇಕು, ಕೇರಿಂಗ್ ಆಗಿರಬೇಕು.
ನೋಡೋಕ್ಕೆ ನೋಡೋಕ್ಕೆ ಹೇಗಿರ್ಬೇಕು?
ನೋಡೋಕ್ಕೆ ನನಗೆ ಇಂಡಿಯನ್ ಥರಾನೇ ಅನ್ನಿಸ್ಬೇಕು ನೋಡಿದ ತಕ್ಷಣ.
ಹ್ಞೂ ಹಾಂ
ನಮ್ಮ ಇಲ್ಲಿ ಇಂಡಿಯನ್ ಫಾರಿನರ್ಸು ಎಲ್ಲರಿಗೂ
ಹಾ, ಅದೇನ್ ಬೇರೆ ದೇಶದವರೆಲ್ಲ ಕೇಳೋರು ಅವ್ರೀಗ,
ಹಾಂ
ಬೆಳ್ಳಿಗೆ ಫಾರಿನರ್ ಹುಡುಗರ ಥರ ಕಾಣಬೇಕು ಅಂತ ಹೇಳ್ತಾರಲ್ಲ,
ನಿಮ್ಗೆ ಕಪ್ಪಗ್ ಬೇಕಾ?
ಹಾಂ
ಕಪ್ಪಲ್ಲ, ನಮ್ಮ ಇಂಡಿಯನ್ ವೀಟಶ್ ಟೋನಲ್ಲಿ ಇರಬೇಕು, ನಮ್ಮ ಕನ್ನಡದ ಹುಡುಗ ಆಗಿರಬೇಕು, ಉದ್ದ ಇರಬೇಕು.
ಹಾಂ ಓಕೆ, ಸೂಪರ್. ಹ್ಞೂ
ಎಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ ಕಳಿಸಿ ಫೋಟೋಗಳಲ್ಲಿ ಫೋಟೋ ತೆಗೆದು ಎಲ್ಲ ಹಾಕಿ.
ಹಾಕ್ತೀನಿ ಇನ್ಸ್ಟಾಗ್ರಾಮ್ ನಾನು ಅದನ್ನು. ಯಾಕೆ ನೀವು gatha vaibhavದ ಬಗ್ಗೆ ಹೇಳೋದಾದ್ರೆ, ಈಗ ಅವ್ರು ಹೇಳಿದ್ರು ಏನೇನಿದೆ ಅಂತ, ದೃಶ್ಯ ವೈಭವ ಅವ್ರ ಅವ್ರದ್ದೆಲ್ಲ ಆಯ್ತು, ನಿಮ್ಮ ಕಡೆಯಿಂದ ಹೇಳು.
ಹ್ಮ್ ಹೌದು. ಯಾ, ಅಂದರೆ ಒಂದು ಸೋಶಿಯೋ ಫ್ಯಾಂಟಸಿ ಆಗಿರ್ಬೋದು, ಪೀರಿಯಾಡಿಕ್ ಡ್ರಾಮಾ, ನಮ್ಮ ಕಲ್ಚರಲಿ ರೂಟೆಡ್ ಲವ್ ಸ್ಟೋರಿ, ನಮ್ಮ ಮಂಗಳೂರು ಸೈಡ್, ಕರಾವಳಿ ಸೈಡ್ ಒಂದು ಲವ್ ಸ್ಟೋರಿ, ತುಂಬ ಮನಸ್ಸಿಗೆ ನಾಟುವಂಥ ಒಂದು ಲವ್ ಸ್ಟೋರಿ ಇದೆ. ಆ್ಯಂಡ್ ಕಾಮಿಡಿ, I think ಅದನ್ನು ಜನ ತುಂಬ ಎಂಜಾಯ್ ಮಾಡ್ತಾರೆ ಥಿಯೇಟ್ರಿಗೆ ಬಂದು. ಸುನಿ ಸರ್ ಡೈರೆಕ್ಷನ್ ಅಂದಮೇಲೆ ಕಾಮಿಡಿ ಅಂತೂ ಕಮ್ಮಿನೇ ಇಲ್ಲ, ತುಂಬ ಇವರೇ ತುಂಬ ಕಾಮಿಡಿ ಮಾಡಿದ್ದಾರೆ <laughs> ಸಿನಿಮಾದಲ್ಲಿ.
ಹ್ಞೂ ಹ್ಞೂ
ಸೊ ಕಾಮಿಡಿ ಇದೆ ಆ್ಯಂಡ್ ಎಮೋಷ್ನಲ್ ಮೊಮೆಂಟ್ಸ್ ಕ್ರಿಯೇಟ್ ಮಾಡುವಂಥದ್ದು, ಆ್ಯಕ್ಷನ್ ಸೀಕ್ವೆನ್ಸಸ್ ಇದೆ, ಸಾಂಗ್ಸ್ ಇದೆ. ಸೊ ಎಲ್ಲ ಒಂಥರ ಪ್ಯಾಕೇಜ್ ಇದಾಗುತ್ತೆ. ಅಟ್ the same time ಒಂದು ಹೊಸ ರೀತಿಯಾದ ಸ ಕಥೆನ ಹೇಳೋಕೆ ಹೊರಟಿರೋದು. ಸೊ ಈಗಿನ ಜನಕ್ಕೆ ಥಿಯೇಟ್ರಿಗೆ ಬಂದು ಏನಕ್ಕೆ ನಾವು ಸಿನಿಮಾ ನೋಡಬೇಕು, ಏನಾದ್ರು ಹೊಸತನ ಇದೆಯಾ ಅಂದರೆ ಸಾಕಷ್ಟು ಹೊಸತನ ಇದೆ.
ಹ್ಞೂ
ವೇ ಆಫ್ ಮೇಕಿಂಗ್ ತೋರಿಸೋ ರೀತಿ ಆಗಿರ್ಬೋದು, ಫ್ರೆಶ್ನೆಸ್ ಇದೆ. ಈ ಹೊಸ ಕಾಂಬಿನೇಷನ್ ಮೊದಲನೇ ಬಾರಿಗೆ ನಾನು ದುಷ್ಯಂತ್ ಅವ್ರ ಒಟ್ಟಿಗೆ ಕಾಣಿಸ್ಕೋತಿರೋದು. ಸೊ ಈಗಲೇ ಆಲ್ರೆಡಿ ಅಂದರೆ ಪೋಸ್ಟರ್ಸು ಟೀಸರಲ್ಲೆಲ್ಲ ನೋಡಿ ಪೇರಿಂಗ್ ಚೆನ್ನಾಗಿದೆ ಅಂತ ಎಲ್ಲರೂ ಮಾತಾಡ್ತಿದ್ದಾರೆ.
ಹೌದು.
ಸೊ ಒಂದು ಲವ್ ಸ್ಟೋರಿಗೆ ಪೇರಿಂಗ್ ತುಂಬಾ ಇಂಪಾರ್ಟೆಂಟ್. ಸೊ that is ನಾವು already we are we are winner there with the ಏನೋ how we look on screen.
ಹ್ಞೂ
At the same time ನನ್ನ ನನ್ನ ಪ್ರಕಾರ the chemistry has worked out very well.
Okay.
So I think lot of elements ಇದೆ ಸಿನಿಮಾಲಿ ನೋಡೋಕ್ಕೆ.
ಹ್ಞೂ ಹ್ಞೂ
ಈ ರೀತಿಯಾಗಿ ಒಂದೇ ಸಿನಿಮಾದಲ್ಲಿ ನಾಲ್ಕು ಸಿನಿಮಾ ತೋರ್ಸೋಕ್ಕೆ I think ಎಲ್ಲರೂ ಪ್ರಯತ್ನ ಮಾಡಲ್ಲ. ಸೊ ಅದು ಒಂದೇ ಸಿನಿಮಾ ದುಡ್ಡಲ್ಲಿ ನಾಲ್ಕು ಸಿನಿಮಾ ನೋಡೋವಂಥ ಒಂದು ಅವಕಾಶ.
Super super.